ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಾವೇರಿಯವರ ಮುಖವಾಡ ಬಟಾ ಬಯಲಾಗೋ ಎಲ್ಲ ರೀತಿಯ ಸಮಯ ಕೂಡ ಬಂದೇ ಬಿಡ್ತು. ಜೊತೆಗೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಅದೇ ಒಂದು ಲೊಕೇಶನ್ ಕಡೆ ಬರ್ತಾ ಇದ್ದಾರೆ. ಹಾಗಿದ್ರೆ ಅಲ್ಲಿರ್ತಕ್ಕಂಥ ಅನಾಮಿಕ ಸುಪ್ರೀತ್ ಅವರೇ ಗಂಡ ಅಲ್ಲ ಅಂತಕ್ಕಂಥದ್ದು ಸತ್ಯ ಗೊತ್ತಾಗಿದೆ. ಹಾಗಿದ್ರೆ ಆ ವ್ಯಕ್ತಿ ಯಾರು? ಈ ಕಡೆ ಕೀರ್ತಿ ಕೈಯಲ್ಲಿರೋ ಬ್ರಹ್ಮಾಸ್ತ್ರ ಏನಾಗೋಗ್ತಾ ಇದೆ, ಏನಾಗ್ತದೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರ ಹಣೆಗೆ ಟ್ರಿಗರ್ ಪಾಯಿಂಟನ್ನು ಇಟ್ಟಿದೆ. ಈ ಕಡೆ ಹೇಳಿ ಆಂಟಿ, ನೀವು ಯಾಕೆ ನನ್ನ ಮತ್ತೆ ವೈಷ್ಣು ಮದುವೆ ಮಾಡಿಸ್ಲಿಲ್ಲ ಅಂಥದ್ದು ಏನಾಗಿತ್ತು, ಯಾಕೆ ಈ ರೀತಿ ಡ್ರಾಮಾ ಮಾಡಿದ್ರಿ ಅಂತ ಹೇಳ್ತಿದ್ರೆ ದಯವಿಟ್ಟು ಪುಟಾಗಿ ವಿಷಯ ಗೊತ್ತಾಗೋದು ಬೇಡ ಅಂತ ಹೇಳ್ತಿದ್ದಾರೆ. ಆದರೆ ಯಾಕೆ ಅನ್ನೋ ವಿಷಯನ ಹೇಳುವುದಕ್ಕೆ ಹಿಂಜರಿತಿದ್ದಾರೆ. ಆಗ ನಾನು ಕೋಪಿಷ್ಟೇ ಅಂತ ಗೊತ್ತಿದೆ ಅಲ್ವಾ, ನಾನು ಕೋಪಕ್ಕೆ ಬುದ್ಧಿ ಕೊಟ್ಟರೆ ಖಂಡಿತ ಟ್ರಿಗರ್ ಪಾಯಿಂಟ್ನ ಒತ್ತೀನಿ, ನಾನು ಎಂಥ ಹುಚ್ಚಿ ಅಂತ ಗೊತ್ತಿದ್ದು ಕೂಡ ಈ ರೀತಿ ಮಾಡ್ತಿದ್ರ ಅಂತ ಹೇಳಿ 1 and 2 ಅಂತ ಎಣಿಸ್ತಾಳೆ. 3 ಎಣಿಸಿದ್ರು ಅಷ್ಟೇ, ಎಣಿಸೋದ್ರ ಒಳಗಡೆ ಸತ್ಯ ಹೇಳ್ಬಿಡ್ತೀನಿ ಅಂತ ಹೇಳಿ ಕಾವೇರಿ ಸತ್ಯನ ಹೇಳೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಈ ಕಡೆ ವಿಧಿ ಮತ್ತು ಅವಳ ಲವ್ವರ್ ವಿಷಯವಾಗಿ ಪೊಲೀಸ್ ಅವರು ನೋಡಿ ಇವರಿಬ್ರು ಕೂಡ ಪಾರ್ಕಲ್ಲಿ ಕೂತಿದ್ರು. ಹಾಗೆ ಸುಮ್ಮನೆ ಬಿಡೋಣ ಅಂತ ಅನ್ಕೊಂಡಿದ್ವಿ, ಆದರೆ ಹುಡುಗ ಮಾತ್ರ ತುಂಬ ಓವರ್ ಆಗಿ ರಿಯಾಕ್ಟ್ ಮಾಡ್ತದ, ಅದಕ್ಕೆ ಕರ್ಕೊಂಡು ಬಂದ್ವಿ. ಈ ರೀತಿ ಒಂದು ಹುಡುಗ ಹುಡುಗಿ ಹೊರಗಡೆ ಈ ರೀತಿ ಇರೋದನ್ನು ನೋಡಿದ್ರೆ ಏನಾಗಬಹುದು? ನೀವು ಕೂಡ ಮನೆ ಮಕ್ಕಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಲ್ವಾ? ಈ ರೀತಿ ಇರೋದು ಎಷ್ಟು ಸರಿ ಅಂತ ಲವರ್ಸ್ ಬಗ್ಗೆ ಅಂತ ಹೇಳಿ ಮಾತನಾಡ್ತಿದ್ದಾರೆ ಕಾನ್ಸ್ಟೇಬಲ್ಸ್. ಬಟ್ ಇವರಿಬ್ರು ಲವರ್ಸ್ ಎಲ್ಲ ಮದುವೆ ಆಗ್ತಕ್ಕಂಥವ್ರು ಅಂತ ಹೇಳ್ಬಿಡ್ತಾಳೆ ಸುಳ್ಳನ್ನ ಲಕ್ಷ್ಮಿ. ತಕ್ಷಣ ಹೌದು ಹೌದು ಅಂತ ಹೇಳ್ತಿದ್ದಾಳೆ ಈ ಕಡೆ ವಿಧಿ. ಒಮ್ಮೆ ವಿಧಿ ಆ ರೀತಿ ಹೇಳ್ತಿದ್ದಾಗೆ ಲಕ್ಷ್ಮಿ ಅವಳ ಮುಖ ನೋಡ್ತಾರೆ, ಏನು ಇವರಿಬ್ರು ಕೂಡ ಆ ವಿಷಯನ ಹೇಳಲೇ ಇಲ್ವಲ್ಲ ಅಂದಾಗ, ಏನೋ ಗಾಬರಿಯಲ್ಲಿ ಹೇಳಿಲ್ಲ ಅಷ್ಟೇ, ಇವರಿಬ್ರಿಗೂ ಕೂಡ ಮದುವೆ ಫಿಕ್ಸ್ ಆಗಿದೆ ಅಂದಾಗ ಅಂದಮೇಲೆ ನಮ್ಮದು ಏನು ಕೂಡ ಪ್ರಾಬ್ಲಮ್ ಇಲ್ಲ ಅಂತಾರೆ. ಆದರೂ ಕೂಡ ಹುಷಾರು ಅಂತ ಹೇಳ್ತಾರೆ. ನೋಡಿದ್ಯಾ ಲಕ್ಷ್ಮಿನ ಯಾಕೆ ಕರೆದೆ ಅಂತ ಗೊತ್ತಾಯ್ತಾ, ನೋಡು ಯಾವ ರೀತಿ ನಮ್ಮನ್ನ ಬಚಾವ್ ಮಾಡಿದ್ಲು ಅಂತ ಅಂತ ವಿಧಿ ಹೇಳ್ತಾಳೆ. ನಂತರ ಈ ಕಡೆ ವಿಧಿ ಮತ್ತು ಅವಳ ಲವನ್ನ ಹೊರಗಡೆ ಕರ್ಕೊಂಡು ಬರ್ತಾಳೆ ಲಕ್ಷ್ಮಿ. ನಂತರ ನೋಡಿ ಮೇಡಮ್, ನಾವು ನಿಜವಾಗ್ಲೂ ಯಾವುದೇ ರೀತಿ ತಪ್ಪನ್ನ ಕೂಡ ಮಾಡಿಲ್ಲ, ಆದರೂ ಕೂಡ ಅವ್ರು ಈ ರೀತಿ ಬಿಹೇವ್ ಮಾಡಿದ್ರು, ನೀವು ನಮ್ಮನ್ನು ಸೇವ್ ಮಾಡಿದ್ದಕ್ಕೆ ತುಂಬ thanks ಅಂತ ವಿಧಿ ಲವರ್ ಹೇಳ್ತಾ ಇದ್ರೆ, ಆದರೂ ಕೂಡ ನೀವು ಏನೂ ತಪ್ಪು ಮಾಡ್ತೇ ಇರಬಹುದು, ಆದರೂ ಸಮಾಜ ಆ ರೀತಿ ತಪ್ಪು ಆಗಿಲ್ಲ ಅಂತ ಅಂದ್ಕೊಳ್ತಾ ಪಾರ್ಕಲ್ಲಿ ಸಿಕ್ಕಿ ಒಂದು ಪೊಲೀಸವರು ನಿಮ್ಮನ್ನು ಎಳ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಾದರೆ ಅವರು ತಪ್ಪಾಗೆ ಮಾತಾಡ್ತಾರಲ್ವ, ವಿಧಿ ಭವಿಷ್ಯ ಏನಾಗಬೇಡ ಅಂತ ಯೋಚನೆ ಮಾಡ್ತಿದ್ದಾಳೆ ಲಕ್ಷ್ಮಿ. ತದನಂತರ ಈ ಕಡೆ ವಿಧಿ, ನೀನು ನಿಜವಾಗ್ಲೂ ಇದು ಯಾವುದೇ ವಿಷಯನೂ ಕೂಡ ಮನೇಲಿ ಹೇಳೋದಿಲ್ಲ ಅಲ್ವಾ ಲಕ್ಷ್ಮಿ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಕಾಲ್ ಬರುತ್ತೆ. ವೈಷ್ಣವ್ ಕಾಲ್ ಪಿಕ್ ಮಾಡ್ತಾಳೆ ಲಕ್ಷ್ಮಿ. ಏನಿದು, ಎಷ್ಟೊತ್ತಿಂದ ಕಾಲ್ ಮಾಡ್ತಿದ್ದೀನಿ, ಟೆನ್ಷನ್ ಆಗಲ್ವಾ ನನಗೆ, ಈ ರೀತಿ ಮಾಡ್ತಿದ್ರಲ್ಲ ಅಂದಾಗ ಅಷ್ಟೊತ್ತಿಂದ ನಾನು ಕಾಲ್ ಮಾಡ್ತಿದ್ದೆ, ನೀವು ಕಾಲ್ ರಿಸೀವ್ ಮಾಡಿದ್ರ ಅಂದಾಗ ಈಗ ಎಲ್ಲಿದ್ದೀರಾ ಅಂತ ಹೇಳ್ತಿದ್ರೆ, ನಾನು ನೀವು ಎಲ್ಲಿಗೋ ಹೋಗಬೇಕಾಗಿದೆ, ನಾನು ಅಲ್ಲಿಗೆ ಲೊಕೇಶನ್ ಕಳಿಸ್ತೀನಿ, ಬನ್ನಿ ಬನ್ನಿ ನಾವಿಬ್ಬರು ಕೂಡ ಹೋಗೋಣ, ಹೋಗ್ತಾನೆ ನೀವು ಎಷ್ಟು ಜಗಳ ಮಾಡಬೇಕು ಎಷ್ಟು ಬೈಬೇಕು ಬೈಯೂರಂತೆ ಅಂತ ಲಕ್ಷ್ಮಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಪಿಕ್ ಮಾಡಿಕೊಂಡು ಲಕ್ಷ್ಮಿನ ವೈಷ್ಣವ್ ಹೋಗ್ತಿದ್ದಾರೆ. ಜೊತೆಗೆ ನೀವು ಮಾಡಿದ್ದು ಎಷ್ಟು ಸರಿ ಅಂತ ಕೇಳ್ತಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತಿದ್ದಾಳೆ ಈ ಕಡೆ ಲಕ್ಷ್ಮಿ. ಆದರೂ ಕೂಡ ಇಂಥ ಪರಿಸ್ಥಿತಿಲಿ ಕೀರ್ತಿ ಕರ್ದಿರೋ ಜಾಗಕ್ಕೆ ಹೋಗ್ಬೇಕಾ, ಯಾಕೆ ನೀವು ಕೀರ್ತಿನ ಅಷ್ಟೊಂದು ನಂಬ್ತಿದ್ದೀರಾ, ಇಷ್ಟೆಲ್ಲ ಆದಮೇಲೂ ಕೂಡ ಅವಳ ನಂಬೋ ಅವಶ್ಯಕತೆ ಏನಿದೆ, ನಿಮ್ಮನ್ನು ಕೊಲೆ ಮಾಡೋಕೆ ನೋಡಿದವಳು ಅವಳು ಅಂತ ಹೇಳಿದಾಗ ಏನು ಮಾತಾಡ್ತಿದ್ರೆ, ನಾನೇ ಹೇಳ್ತಿದ್ದೀನಲ್ವ ಕೀರ್ತಿ ಅಂತ ಕೆಲಸ ಮಾಡಿಲ್ಲ ಅಂತ ಅಂತ ಇಲ್ಲಿ ಲಕ್ಷ್ಮಿ ಹೇಳ್ತಿದ್ರ. ಹೌದು, ನೀವೇನೋ ಹೇಳ್ತಿದ್ರ, ಹಾಗಂತ ನಿಮ್ಮ ಮಾತನ್ನೆಲ್ಲ ನಂಬೋಕ್ಕಾಗತ್ತಾ? ರೌಡಿಗಳು ಹೇಳ್ತಾರಲ್ವಾ ಅಪ್ಪನ ಹತ್ರನೇ ನೇರವಾಗಿ ಸಾಕ್ಷಿನ ಕೀರ್ತಿ ಮಾಡಿರೋದು ಅಂತ ಅಂತ ಹೇಳ್ತಿದ್ರೆ, ನಾನೇ ಪ್ರತ್ಯಕ್ಷ ಸಾಕ್ಷಿ, ನಾನೇ ಹೇಳ್ತಿದ್ದೇನಲ್ವಾ ಬೈ ಮಿಸ್ಟೇಕ್ ಆ ರೀತಿ ಆಗಿದೆ ಹೊರತು ಕೀರ್ತಿ ಆ ರೀತಿ ಮಾಡಿದ್ದಲ್ಲ ಅಂತ. ನೀವೇ ಚಿಕ್ಕವರಿಂದ ಫ್ರೆಂಡ್ಸ್ ಆಗಿ ಈ ರೀತಿ ಮಾತನಾಡೋದು, ಅವ್ರ ಬಗ್ಗೆ ನೀವೇ ಅಲ್ವಾ ನಂಬಬೇಕು ಜಾಸ್ತಿ ಅಂದಾಗ ಕೀರ್ತಿ, ನಾನು ನೋಡಿದ ಕೀರ್ತಿ ಅವಳಲ್ಲ, ಅವಳಿಗೆ ಕೋಪ ಆಯಿತು, ಆದರೆ ಎಂದೂ ಕೂಡ ಕುತಂತ್ರ ಬುದ್ಧಿ ಇರಲಿಲ್ಲ. ಅವಳು ಎಲ್ಲ ವಿಷಯನೂ ನನ್ನ ಹತ್ರ ಹೇಳ್ಬೋದಿತ್ತು. ಅಮ್ಮನ ಬಗ್ಗೆ ಎಷ್ಟು ಕೋಪ ಇದೆಯೋ ಕೀರ್ತಿ ಬಗ್ಗೆ ಕೂಡ ಅಷ್ಟೇ ಸಿಟ್ಟಿದೆ. ಕೀರ್ತಿಗೆ ಅನ್ಯಾಯ ಆಗಿರ್ಬೋದು, ಆದರೂ ಕೂಡ ಏನಾಗಿದೆ ಏನು, ಖಂಡಿತವಾಗ್ಲೂ ನನಗಂತೂ ಪೂರ್ತಿ ಸತ್ಯ ಗೊತ್ತಾಗೋ ತನಕ ನಾನು ನನ್ನ ಒಪಿನಿಯನ್ ಏನಿದೆಯೋ ನಾನು ಅದೇ ರೀತಿ ಇರ್ತೀನಿ ಅಂತ ವೈಷ್ಣವ್ ಹೇಳ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಕೂಡ ಇನ್ನೇನು ಮಾಡೋದು, ಕೀರ್ತಿ ಅವ್ರು ಕರೆದಿರೋದೇ ನಮಗೆ, ಇದನ್ನೆಲ್ಲ ಮಾಡಿದ್ದು ಯಾರು ಅಂತ ಹೇಳೋದಕ್ಕೆ ಹೋಗೋಣ ಮನೆಯಲ್ಲಿ ಗೊತ್ತಾಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಕೂಡ ಹೇಳ್ತಿದ್ದಾರೆ. ಆ ಕಡೆ ಕಾವೇರಿ ಅವರು ಯಾಕೆ ಈ ರೀತಿ ಮಾಡಿದೆ ಅಂದರೆ, ನನಗೆ ನೀನು ನನ್ನ ಸೊಸೆಯಾಗಿ ಬರುವುದು ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು ಅಂದ ತಕ್ಷಣ ಮತ್ತೊಂದು ನಾಟಕ ಮಾಡ್ತಿದ್ರ ಏನು, ನಿಮಗೆ ಇಷ್ಟ ಇತ್ತು ಅಲ್ವಾ ಅಂತ ಕೀರ್ತಿ ಕೇಳ್ತಿದ್ರೆ, ಇಲ್ಲ ಖಂಡಿತವಾಗ್ಲೂ ನೀನು ನನ್ನ ಸೊಸೆಯಾಗಿ ಬರೋದು ಇಷ್ಟ ಇರಲಿಲ್ಲ, ನೀನು ಮೊದಲೇ ಹುಚ್ಚಿ, ನನ್ನ ಮಗನೇ ಹೆಂಡತಿಯಾಗಿ ಬರೋದಾ ನೀನು, ಖಂಡಿತ ನೀನೇನಾದರೂ ಬಂದಿದ್ರೆ ನನ್ನ ಮಗನ್ನ ನನ್ನಿಂದ ಕಿತ್ಕೊಂಡ್ಬಿಡ್ತಿದ್ದ, ಜೊತೆಗೆ ನನ್ನ ಮನೇನ ಹ್ಯಾಂಡಲ್ ಮಾಡ್ತಿದ್ಯಾ ನೀನು, ನಿನ್ನನ್ನೇ ಹ್ಯಾಂಡಲ್ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ನಿನ್ನನ್ನು ನನ್ನ ಮಗನಿಂದ ದೂರ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂದಾಗ ಮತ್ತೆ ನೀವು ಖುಷಿಯಿಂದಾನೇ ಒಪ್ಕೊಂಡ್ರಿ ಅಂತ ಕೀರ್ತಿ ಹೇಳ್ತಿದ್ರೆ, ಅದೆಲ್ಲ ನಾಟಕ, ನನ್ನ ಮಗನ ನಂಬ್ಸೋಕೆ ನಾನು ಆಡಿದ ನಾಟಕ, ಆದರೆ ಯಾವುದೇ ಕಾರಣಕ್ಕೂ ನನಗಂತೂ ನೀನು ಇಷ್ಟ ಇರಲಿಲ್ಲ, ಅದಕ್ಕೆ ಆ ರೀತಿ ಸುಳ್ಳು ಹೇಳಿ ಜಾತಕದ ವಿಷಯ ಹೇಳಿ ಎಲ್ಲವನ್ನ ಕೂಡ ಹೇಳಿ ನಾನು ಆ ರೀತಿ ಮಾಡಿದ್ದು, ನಿನ್ನನ್ನು ದೂರ ಮಾಡಿದ್ದು, ಲಕ್ಷ್ಮಿನ ಮದುವೆ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದು, ನನಗೆ ಎಂಥ ಹುಡುಗಿ ಬೇಕಿತ್ತು ಅಂಥ ಹುಡುಗಿನ ಅಂದಾಗ ಏನು ಮಾತಾಡ್ತಿದ್ರ, ಮತ್ತು ಲಕ್ಷ್ಮಿನೇ ಕರ್ಕೊಂಡು ಬಂದಮೇಲೆ ಅವಳಿಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಿದ್ರ ಅಂತ ಕೇಳ್ತಿದ್ರೆ, ಯಾಕೆ ಅಂತ ತೊಂದರೆ ಕೊಡ್ತಿದ್ದೀನಿ ಅಂತ ಕೇಳ್ತಿದ್ಯಲ್ಲ, ಅವಳು ನಿಂದ ಇನ್ನೊಂದು ಪ್ರತಿರೂಪ ಅಷ್ಟೇ, ಸೈಲೆಂಟಾಗಿ ಇದ್ಕೊಂಡೆ ನಾನು ನನ್ನ ಮಗನು ದೂರ ಮಾಡ್ತಿದ್ದಾಳೆ. ನನ್ನ ಮಗ ಎಷ್ಟೆಲ್ಲ ಪ್ರೀತಿ ಮಾಡ್ತಾನೆ, ಎಷ್ಟು ಒಳ್ಳೆಯ ಹುಡುಗ, ಅಂಥವ್ನು ಸಿಗಬೇಕು ಅಂದರೆ ಅವಳು ಪುಣ್ಯ ಮಾಡಬೇಕು. ಅಷ್ಟೆಲ್ಲ ಸಿಕ್ಕಿದ್ರು ಕೂಡ ಯಾಕೆ ಈ ರೀತಿ ಮಾಡಿದ್ರು, ಏನು ಮಾಡಿದ್ರು, ಯಾಕೆ ಇಷ್ಟೆಲ್ಲ ಮೋಸ ಮಾಡಿದ್ರು, ಯಾಕೆ ಸುಳ್ಳು ಹೇಳಿದ್ರು, ಇಷ್ಟೆಲ್ಲ ಮಾತಾಡ್ತಾಳಲ್ಲ, ತಲೆ ಕೆಡಿಸ್ತಾಳೆ, ನನ್ನ ಮಗನೂ ದೂರ ಮಾಡ್ತಾಳೆ. ಅದಕ್ಕೋಸ್ಕರ ನನ್ನ ಮಗನು ಯಾರು ದೂರ ಮಾಡ್ತಾರೋ ಅವನ್ನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ, ಇಷ್ಟೊಂದು ಸ್ವಾರ್ಥಿಗಳ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಯಾರು ಬದುಕಿನ ಜೊತೆ ಬೇಕಿದ್ರು ಆಟ ಆಡ್ತೀರಾ ಅಲ್ವಾ ಅಂತ ಕೇಳ್ತಿದ್ದಾಳೆ ಈ ಕಡೆ ಕೀರ್ತಿ. ನಿಮಗೆ ಒಂಚೂರು ಕೂಡ ಏನು ಪಾಪ ಪ್ರಜ್ಞೆನೇ ಕಾಡೋದಿಲ್ವಾ ಅಂತ ಕೇಳ್ತಿದ್ರೆ, ಏನು ಪಾಪ ಪ್ರಜ್ಞೆ ಅದು ಇದು ಅಂತ ಹೇಳ್ತಿದ್ಯಲ್ಲ, ನೀನು ಮಾಡ್ತಿರೋದೇನಲ್ಲ ಸಾಚನ, ಇವತ್ತು ಲಕ್ಷ್ಮಿ ಬಗ್ಗೆ ಮಾತಾಡ್ತಿದ್ಯಲ್ಲ, ಅವತ್ತು ನೀನು ಕೂಡ ದುಡ್ಡು ಕೊಟ್ಟು ಡೀಲ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಲ್ವ, ವೈಷ್ಣವ್ ನಿನಗೆ ಬೇಕು ಅಂತ, ಇವತ್ತೇನೋ ಸತ್ಯ ನ್ಯಾಯ ನೀತಿ ಅಂತ ಹೇಳ್ತಿದ್ಯಾ ಅಂದಾಗ ನೀವು ನನಗೆ ಆ ರೀತಿ ಹೇಳಿದ್ರಿ, ಲಕ್ಷ್ಮಿ ದುಡ್ಗೋಸ್ಕರನೇ ಮದುವೆ ಆಗ್ತಾಳೆ ಅಂತ ನಂಬಿಸಿದ್ರಿ, ಅದಕ್ಕೋಸ್ಕರನೇ ನಾನು ಈ ರೀತಿ ಮಾತನಾಡಿದ್ದು. ಆದರೆ ನಾನು ಯಾವಾಗ ಎಲ್ಲ ವಿಷಯ ಹೇಳಿದ್ನೋ ಆಗ ಅವಳು ಎಲ್ಲರ ವಿಷಯ ಎಲ್ಲರ ಮುಂದೆ ಇತ್ಯರ್ಥ ಆಗಲಿ, ಆಗ ವೈಷ್ಣವ್ ಅವ್ರು ಏನು ತಗೋತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ, ನೀನು ಬೇಕು ಅಂತ ಹೇಳಿದ್ರೆ ನಾನು ಬಿಟ್ಟು ಹೋಗ್ತೀನಿ ಅನ್ನೋ ಅರ್ಥದಲ್ಲಿ ಮಾತಾಡಿದ್ಲು. ಆಗಲೇ ನನಗೆ ಗಿಲ್ಟ್ ಫೀಲ್ ಆಗೋಯ್ತು, ಯಾವುದೇ ಕಾರಣಕ್ಕೂ ವೈಷ್ಣವ್ನ ಅವಳಿಂದ ಕಿಟ್ಕೋಬಾರ್ದು ಅಂತ ಅನ್ನಿಸ್ತು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿರ್ತಕ್ಕಂಥ ವ್ಯಕ್ತಿ ಹುಚ್ಚ ಅಂತ ಅಂದ್ಕೊಂಡಿದ್ವಿ, ಹುಚ್ಚ ಅಲ್ಲ ಸನ್ಯಾಸಿ. ಆ ಒಬ್ಬ ಸನ್ಯಾಸಿ ಎಲ್ಲವನ್ನ ಕೂಡ ನೋಡ್ತಿದ್ದಾರೆ, ಎಲ್ಲವನ್ನ ಕೂಡ ಸಾಕ್ಷಿ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಕೀರ್ತಿ ಕಾವೇರಿಯವ್ರ ಮುಂದೆ ಎಷ್ಟು ರೆಬಲ್ ಆಗ್ತಿದ್ದಾರೋ ಇಂದು ಕಾವೇರಿಯವರು ಕೂಡ ಅಷ್ಟೇ ರೆಬಲ್ ಆಗ್ತಿದ್ದಾರೆ. ತಾವು ಮಾಡಿದ್ದು ಸರಿ ಅಂತಾನೆ ಸಮಜಾಯಿಷಿ ಕೊಡ್ಕೋತಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಈ ವಿಷಯ ಗೊತ್ತಾದರೆ ಏನು ಮಾಡ್ತೀರಾ? ನಾನಾಗಲಿ ಲಕ್ಷ್ಮಿ ಆಗಲಿ ವಿಷಯ ಹೇಳೋದಿಲ್ಲ, ನಾನಾಗಲಿ ಲಕ್ಷ್ಮಿ ಆಗಲಿ ವೈಷ್ಣವ್ನ ನಿಮ್ಮಿಂದ ದೂರ ಮಾಡೋದಿಲ್ಲ. ಆದರೂ ಕೂಡ ವೈಷ್ಣವ್ಗೆ ವಿಷಯ ಗೊತ್ತಾಗ್ತದಾಗೆ ಅವನೇ ನಿಮ್ಮಿಂದ ತಾನೇ ದೂರ ಆಗ್ತಾನೆ ಅಂತ ಹೇಳಿದ ತಕ್ಷಣ ಇಲ್ಲ, ಯಾವುದೇ ಕಾರಣಕ್ಕೂ ಇದು ನಡಿಬಾರ್ದು, ಪುಟ್ಟಂಗೆ ಯಾವುದೇ ವಿಷಯ ಗೊತ್ತಾಗಬಾರ್ದು. ಕೀರ್ತಿ, ಯಾಕೆ ನಿನಗೆ ಎಲ್ಲ ಕೂಡ ವಿಷಯ ಗೊತ್ತಿದೆ, ಕೆಂಪ ಸೀನಾ ಹಾಗೆ ಜಾತಕ ಎಲ್ಲ ವಿಷಯ ಗೊತ್ತಿದೆ, ನಿನಗೂ ಕೂಡ ಮದುವೆ ಆಗಬೇಕು ಅನ್ನೋ ಇಂಟೆನ್ಷನ್ ಇಲ್ಲ, ಮತ್ತ್ಯಾಕೆ ಈ ವಿಷಯ ಎಲ್ಲರಿಗೂ ಕೂಡ ಗೊತ್ತಾಗಬೇಕು, ಯಾಕೆ ಗೊತ್ತಾಗಬೇಕು ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿನಗೇನಾದರೂ ಎಲ್ಲ ವಿಷಯ ಗೊತ್ತಿದ ಮೇಲೆ ಮನೇಲೇ ಬಂದು ಹೇಳ್ಬೋದಿತ್ತು, ಆದರೆ ನೀನು ಮನೇಲಿ ಬಂದು ಹೇಳಿಲ್ಲ. ಅದರ ಅರ್ಥ ಈಗಲೂ ಕೂಡ ನಿನಗೆ ವೈಷ್ಣವ್ನ ಮದುವೆ ಆಗಬೇಕು ಅನ್ನೋ ಆಸೆ ಇದೆ, ಅದಕ್ಕೆ ಈ ಮಂಟಪ ಸೀರೆ ಎಲ್ಲವನ್ನ ಕೂಡ ಮಾಡಿದ್ಯಾ. ನಾನು ನಿನ್ನನ್ನು ವೈಷ್ಣವ್ ಪುಟ್ಟನ ಜೊತೆ ಮದುವೆ ಮಾಡಿಸ್ತೀನಿ, ಈ ವಿಷಯ ಯಾವುದೇ ಕಾರಣಕ್ಕೂ ಕೂಡ ವೈಷ್ಣವ್ ಪುಟಾಗೆ ಗೊತ್ತಾಗಲೇಬಾರ್ದು ಅಂತ ಹೇಳ್ತಿದ್ರೆ ಇಲ್ಲಿ ಕೀರ್ತಿ ನಗ್ತಿದ್ದಾಳೆ. ಯಾಕೆ ನಗ್ತಿದ್ಯಾ ಅಂದಾಗ ನೀವು ಮಾತಾಡ್ತಿರೋದಕ್ಕೆ ನಗು ಬರ್ತದೆ ಅಂತ ಹೇಳ್ತಿದ್ದಾರೆ. ಮತ್ತಿನ್ಯಾಕೆ ಆ ಉದ್ದೇಶ ನಿನಗೆ ಇಲ್ಲ ಅಂದರೆ ಯಾಕೆ ಇಷ್ಟನ್ನೆಲ್ಲ ಮಾಡಿದೆ, ನೇರವಾಗೆ ಬಂದು ಮನೇಲಿ ಹೇಳ್ಬಹುದಿತ್ತಲ್ವಾ ಅಂತ ಕೇಳ್ತಿದ್ರೆ ಇಲ್ಲಿ ಕೀರ್ತಿ ಅಂದು ಕ್ಯಾಮ್ರಾನ ಇಟ್ಟಿದ್ದು ನಿಮ್ಮ ಕಳ್ಳಾಟ ಕುತಂತ್ರ ಬುದ್ಧಿ ಏನು ಅಂತ ಗೊತ್ತು, ನೀವು ಹೇಗೆ ಬಚಾವಾಗ್ತೀರಾ ಅಂತ ಕೂಡ ಗೊತ್ತು, ಅದೆಲ್ಲ ನಿಮ್ಮ ಕಳ್ಳಾಟ ಬಯಲಾಗಬೇಕು, ಕಣ್ಣ ಮುಚ್ಚಲೆ ಬಯಲಾಗಬೇಕು ಅಂದರೆ ಈ ಒಂದು ಕ್ಯಾಮಲ್ಲಿ ನಿಮ್ಮ ನಾಟಕ ಮುಖವಾಡ ಎಲ್ಲ ಕೂಡ ಬಯಲಾಗಬೇಕು ಅಂತ ಹೇಳಿ ಅಲ್ಲಿ ಒಂದು ಮರದ ಹತ್ರ ಕ್ಯಾಮ್ ಇಟ್ಟಿದ್ದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡಂತ ಕೀರ್ತಿನ ಆಗ್ತಿದ್ದಾಳೆ. ಆದರೆ ಅಲ್ಲಿರ್ತಕ್ಕಂಥ ಆ ಒಬ್ಬ ಅನಾಮಿಕ ಸುಪ್ರೀತಾ ಗಂಡ ಅಂತೂ ಅಲ್ಲ, ಆ ವ್ಯಕ್ತಿಯ ಒಂದು ಕ್ಯಾಮ್ರಾನೇ ನೋಡ್ತಿದ್ದಾರೆ. ಹಾಗಿದ್ರೆ ಇದು ಈ ಒಂದು ಕ್ಯಾಮ್ರಾ ಕೀರ್ತಿಯ ಬ್ರಹ್ಮಾಸ್ತ್ರ ಆಗಿತ್ತು, ಆದರೆ ಅದೇ ಬ್ರಹ್ಮಾಸ್ತ್ರ ಆ ವ್ಯಕ್ತಿ ಕೈ ಸೇರೋ ಚಾನ್ಸಸ್ ಇದೆ. ಹಾಗಿದ್ರೆ ಕೀರ್ತಿ ಮಾಡಿದ್ದು ಎಲ್ಲವೂ ಕೂಡ ಫ್ಲಾಪ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.